ಸ್ಟಾಕ್ ಮಾರ್ಕೆಟ್ನಲ್ಲಿ the effect of compounding ಅಂತ ಹೇಳುವಂತಹ ಒಂದು ಪದದ ಬಳಕೆಯನ್ನ ಆಗಾಗ ಮಾಡೋದನ್ನ ನೀವು ಕೇಳಿರ್ತೀರಿ. ಇದನ್ನ ಇವತ್ತಿಗಿಂತ ಚೆನ್ನಾಗಿ ಬೇರೆ ದಿನ ಎಕ್ಸ್ಪ್ಲೇನ್ ಮಾಡೋದು ಸಾಧ್ಯ ಇಲ್ಲ ಅನ್ನುವಂತಹ ಅನಿಸಿಕೆ ನನ್ನದು. Indian Railway Financial Corporation IRFC ಅಂತ ಹೇಳುವಂತಹ ಒಂದು ಸ್ಟಾಕ್ ಇವತ್ತು 14.72% ರಿಟರ್ನ್ಸ್ ಅನ್ನ ಇಂಟ್ರಾಡೇನಲ್ಲಿ ಕೊಡ್ತು. ನೀವು ಒಂದು ವೇಳೆ ನಿನ್ನೆ ಇದರಲ್ಲಿ 1 ಲಕ್ಷ ಹೂಡಿಕೆಯನ್ನ ಮಾಡಿದ್ದಿದ್ರೆ ಇವತ್ತು ಆ ದುಡ್ಡು 1,14,070 ರೂಪಾಯಿ ಏನೋ ಆಗ್ತಿತ್ತು. Just for the sake of understanding compounding, ನೀವು ಇದೇ 1 ಲಕ್ಷದ ಹೂಡಿಕೆಯನ್ನ ಒಂದು ವರ್ಷದ ಮುಂಚೆ ಮಾಡಿದ್ದಿದ್ರೆ IRFC ಆಗ ನಿಮಗೆ 29 ರೂಪಾಯಿಗೆ ಸಿಗ್ತಿತ್ತು. 29 ರೂಪಾಯಿಗೆ IRFCಯನ್ನು ಖರೀದಿ ಮಾಡಿ ಅದು ಇವತ್ತು ಗ್ರೋ ಆಗ್ತಿದ್ದಿದ್ದು ಎಷ್ಟು ಗೊತ್ತಾ? ಅದೇ 1 ಲಕ್ಷದ ಇನ್ವೆಸ್ಟ್ಮೆಂಟ್ ಇವತ್ತು 14.72% ಗ್ರೋ ಆಗಿದ್ದಿದ್ರೆ ಇವತ್ತು ನಿಮಗದು 56,000 ರೂಪಾಯಿಯ ರಿಟರ್ನ್ ಅನ್ನ ಕೊಡ್ತಿತ್ತು. ಇನ್ನು ಮುಂದೆ ಆಗುವಂತಹ ಯಾವುದೇ 10% ಗ್ರೋತ್ ನಿಮ್ಮ ಆ ಹೂಡಿಕೆಯ ಮೇಲೆ 40-50%ನ ರಿಟರ್ನ್ ಅನ್ನು ಕೊಟ್ಟುಕೊಂಡು ಹೋಗೋದು ಶುರುವಾಗುತ್ತೆ. ಪ್ರತಿದಿನ ಅಲ್ಲೆಷ್ಟು ಗ್ರೋತ್ ಸಿಗುತ್ತೋ ಅದರ 4 ಪಟ್ಟು ಗ್ರೋತ್ ನಿಮಗೆ ನಿಮ್ಮ ಇನ್ವೆಸ್ಟ್ಮೆಂಟ್ನ ಮೇಲೆ ಸಿಗುತ್ತೆ, because your buying price is 29 rupees. ಇದನ್ನ ಇಫೆಕ್ಟ್ ಆಫ್ compounding ಹೇಳುತ್ತೆ. ಒಂದು ಒಳ್ಳೆಯ ಓಡ್ತಾ ಇರುವಂತಹ ಸ್ಟಾಕ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದೆ, 20-30% ಲಾಭ ಬಂದ ಕೂಡಲೇ ಮಾರೋದ್ರ ಬದಲು ಅದನ್ನ ಇಟ್ಟುಕೊಂಡು 300-400% ರಿಟರ್ನ್ಸ್ ಬಂದಾಗ ಅದರ ಗ್ರೋತ್ ನೋಡೋದ್ರಲ್ಲಿ ಮಜಾ ಇರುತ್ತೆ.